ನಮ್ಮದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಮದ್ದೇರು ಗ್ರಾಮ. ಅಲ್ಲಿ ನಾವು ಅಪ್ಪಟ ವಿಷ್ಣು ಅಭಿಮಾನಿಗಳು. ಚಿತ್ರದುರ್ಗದಲ್ಲಿ ನಾಗರಾವು ಸಿನಿಮಾ ತೆಗೆದ ಮೇಲೆ, ಮದಕರಿ ನಾಯಕನ ಹಾಡನ್ನು ಹಾಡಿದ ಮೇಲೆ ಚಿತ್ರದುರ್ಗ ಇಡೀ ಕರ್ನಾಟಕದಲ್ಲಿ ಫೇಮಸ್ ಆಯಿತು. ಅದಕ್ಕಾಗಿ ನಾವು ಅವರ ಅಭಿಮಾನಿ. ದಯಮಾಡಿ ಎಲ್ಲ ಮುಖ್ಯಮಂತ್ರಿಗಳಿಗೆ, ಎಲ್ಲ ಮಂತ್ರಿಗಳಿಗೆ ಹೇಳ್ತೀವಿ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ, ಹತ್ತು ಗುಂಟೆ ಜಮೀನು ಕೊಟ್ಟು ಮುಂದಿನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಡಿಸೆಂಬರ್ನಲ್ಲಿ ಹೊಸ ಅದ್ಧೂರಿಯಾದ ಸ್ಮಾರಕವನ್ನು ನಿರ್ಮಾಣ ಮಾಡಿ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸನ್ನು ಕೊಡಬೇಕಾಗಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀವಿ. ಜೈ ಹಿಂದ್, ಜೈ vishnuvardhan.
Somu, ಇರು ಇರು, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ನಿಮಿಷ ಸೋಮು.
vishnuvardhan ಅಪ್ಪಾಜಿ ಅವ್ರಿಗೆ, vishnuvardhan ಅಪ್ಪಾಜಿ ಅವ್ರಿಗೆ, vishnuvardhan ಅಪ್ಪಾಜಿ ಅವ್ರಿಗೆ, ಸಾಹಸ ಸಿಂಹ ಅವ್ರಿಗೆ, ಅಭಿನಯ ಭಾರತ ವಿಷ್ಣು ಅಪ್ಪಾಜಿ ಅವ್ರಿಗೆ.
ಕೊಡು. ಎಲ್ಲರೂ ಬರಬೇಡಿ, ಅಭಿಮಾನಿಗಳು ಪೂಜೆ ಮಾಡ್ತಾರೆ, ಆಮೇಲೆ ಅಭಿಮಾನಿಗಳು ಬಿಡಿಸ್ಕೊಡ್ತೀನಪ್ಪ. ಯಾರು ಬರಬೇಡಿ ದಯವಿಟ್ಟು.
ಯಾರು ಯಾರು ಜಾಸ್ತಿ ಹೋಗ್ಬೇಡಿ.
ನಿಮ್ಮ ಯಾರು ಬರಬೇಡಿ.
ಹಾ, ತಿರ್ಗಿ ಎಲ್ಲ ಎಲ್ಲ ಹೋಗ್ಬೇಡಿ, ಎಲ್ಲ ಗುಂಪು ಗುಂಪಾಗಿ.
ಓಕೆ ಓಕೆ ಓಕೆ, ಯಾರು ನಮ್ಮವರು? ಇದು ಕೇಳಪ್ಪ, ನಮ್ಗೆ ಪೂಜೆ ಮುಗಿಲ್ಲ ಸಾಹೇಬ್ರು, ನಿಂತ್ಕೊಂಬೇಕು ಸ್ವಲ್ಪ. ಇದು ಇದೆ, ಅದು ಮಾಡೋ ಕೆಲಸ. ಇರು, ಗೇಟ್ ಏನ್ ಬೇಡ, ಗೇಟ್ ಏನ್ ಬೇಡ. ನೀರ್ ತಗೊಳ್ಳಿ ಒಂದು ಕ್ಯಾನ್. ಏ, ಒಂದು ಕ್ಯಾನ್, ಒಂದು ಕ್ಯಾನ್ ನೀರು ತಗೊಂಬ. ಇದು ಕ್ಯಾನ್, ಒಂದು ಕ್ಯಾನ್ ನೀರು ತಗೊಂಬ.
ಅಲ್ಲೆಲ್ಲ ಅವ್ರದ್ದು.
ಇವರು.